ಬೆಂಗಳೂರಿನಲ್ಲಿ ಸ್ಟಾರ್ಟ್ಅಪ್ ಸ್ಪೀರ್ ಕಾರ್ಯಕ್ರಮದ ಎರಡನೇ ಆವೃತ್ತಿಯನ್ನು ಆಯೋಜಿಸಿದ ಐಸಿಎಐ ಈ ಕಾರ್ಯಕ್ರಮವು ಸ್ಟಾರ್ಟ್ಅಪ್ಗಳಿಗೆ ಹೂಡಿಕೆದಾರರಿಂದ ಯುಎಸ್ಟಿ ಇನ್ನೂರು ಮಿಲಿಯನ್ಗಿಂತಲೂ ಹೆಚ್ಚಿನ ಹಣವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ ಈ ಮೂರು ದಿನದ ಕಾರ್ಯಕ್ರಮದಲ್ಲಿ ಸ್ಟಾರ್ಟ್ಅಪ್ ಕ್ಷೇತ್ರದ ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಭಾಗವಹಿಸುವ ನಿರೀಕ್ಷೆ ಇದೆ ಇನ್ಸ್ಟಿಟ್ಯೂಟ್ ಆಫ್ ಚಾರ್ಟೆಡ್ ಅಕೌಂಟೆಂಟ್ಸ್ ಆಫ್ ಇಂಡಿಯಾ ಐಸಿಎಐ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ಭಾರತದ ಟೆಕ್ ಸಿಟಿ ಎಂದೇ ಕರೆಯಲ್ಪಡುವ ಬೆಂಗಳೂರಿನಲ್ಲಿ ನಡೆಯಲಿರುವ ಮುಂದಿನ ಸ್ಟಾರ್ಟಪ್ ಸ್ಪಿಯರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಲು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿತ್ತು ಈ ಕಾರ್ಯಕ್ರಮವು ಸಂಸ್ಥಾಪಕರು ಹೂಡಿಕೆದಾರರು ನಾಯಕರು ಪಾಲುದಾರರು ಯುನಿಕಾರ್ನ್ಗಳು ಒಂದು ಬಿಲಿಯನ್ ಯುಎಸ್ಟಿಗಿಂತ ಹೆಚ್ಚು ಮೌಲ್ಯವನ್ನು ಹೊಂದಿರುವ ಸ್ಟಾರ್ಟ್ಅಪ್ ಕಂಪನಿಗಳು ಪ್ರಮುಖ ಪ್ರಭಾವಿಗಳು ಮತ್ತು ಉದ್ಯಮಿಗಳನ್ನು ಒಳಗೊಂಡು ಹುಮ್ಮಸ್ಸಿನ ಸ್ಟಾರ್ಟ್ಅಪ್ ಸಮುದಾಯವನ್ನು ಒಟ್ಟುಗೂಡಿಸುವ ಗುರಿಯನ್ನು ಹೊಂದಿದೆ ಅವರೆಲ್ಲರೂ ಸೇರಿ ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆಗೆ ಸಂಬಂಧಿಸಿದ ಹಲವಾರು ರೀತಿಯ ವಿಷಯಗಳ ಕುರಿತು ಚರ್ಚೆ ನಡೆಸಲಿದ್ದಾರೆ ಅರಿವು ಮೂಡಿಸುವುದು ಹೊಸ ಪರಿಕಲ್ಪನೆ ಮಾಡಲು ಉತ್ತೇಜಿಸುವುದು ಸಾಮರ್ಥ್ಯ ಪ್ರದರ್ಶನಕ್ಕೆ ಅನುವು ಮಾಡಿಕೊಡುವುದು ಮತ್ತು ಭಾರತದ ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆಯ ಬೆಳವಣಿಗೆಗೆ ಬೆಂಬಲವನ್ನು ನೀಡುವುದು ಈ ಕಾರ್ಯಕ್ರಮದ ಗುರಿಯಾಗಿದೆ ಕಳೆದ ವರ್ಷ ಮುಂಬೈನಲ್ಲಿ ನಡೆದ ಉದ್ಘಾಟನಾ ಸ್ಟಾರ್ಟ್ಅಪ್ ಸ್ಪಿಯರ್ ಕಾರ್ಯಕ್ರಮದಲ್ಲಿ ಎಪ್ಪತ್ತೈದು ಹೂಡಿಕೆದಾರರಿಗೆ ಪ್ರಸ್ತುತಪಡಿಸಲಾದ ಅರವತ್ತು ಪೆಚ್ಚುಗಳಿಂದ ಅಂದಾಜು ಯುಎಸ್ಟಿ ನೂರು ಮಿಲಿಯನ್ ಫಂಡ್ ಅನ್ನು ಯಶಸ್ವಿಯಾಗಿ ಗಳಿಸಲಾಗಿತ್ತು ಅದರ ಅದ್ಭುತ ಯಶಸ್ಸಿನ ಆಧಾರದ ಮೇಲೆ ಇನ್ನೂ ಹೆಚ್ಚಿನ ಹೂಡಿಕೆ ಒಟ್ಟುಗೂಡಿಸುವ ಉದ್ದೇಶದಿಂದ ಈ ವರ್ಷದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆಜೆಸ್ಟ್ ಬಾಡಿ ವಿತ್ ಅವರ್ಟ್ಸ್ ಟುಡೇ ಕಮ್ ಹಿಯರ್ ಇನ್ ದ ಸಿಟಿ To have a curtain-raiser event, which I, which we have named a Startup Spear, last year we have done in Mumbai as a Startup Spear, wherein the Chartered Accountant Institute has given a platform to all the youngsters who want, who have some idea but they are struggling to get the fund. So we call the angel investor, we call them the ideas though who have the ideas, and we have given them the platform, and more than hundred million dollar funding was arranged by us. In the last year, with the, by the 75 investors. This year, we have shifted this event to Bangalore because Bangalore is a IT capital. It's a tech savvy people are here. So, we wanted to have the funding arranged for all the youngsters of the southern state in Karnataka, wherein they can come with their ideas and we can arrange the fund for them. On this line, we have decided to have this starter sphere this year in Bangalore. Which is going to be start from 27, 28, and 29 June in KPTO, KT, KTPO. K, KTPO region, where a huge uh, space is there, where the exhibition will be there, where the meetings will be there, seminar will be there, concurrent session will be there, the investor and the startup meet will be there, ideas will be presented, placement will be there, all these things will be there. Done there in this KTPO and 27, 28, 29 June. And I hope uh, this news should be spread to all the young generation of our country in Karnataka.